ಭಾರತ ಪ್ರವಾಸದಲ್ಲಿರುವ ಆಸ್ಟ್ರೇಲಿಯಾ ತಂಡದ ವಿರುದ್ಧ ಟೀಂ ಇಂಡಿಯಾ ಟಿ ಟ್ವೆಂಟಿ ಸರಣಿಯನ್ನ ಸೋಲನ್ನಪ್ಪಿದ ಬಳಿಕ ಇಂದಿನಿಂದ ಹೈದರಾಬಾದ್ನಲ್ಲಿ ಐದು ಪಂದ್ಯಗಳ ಏಕದಿನ ಸರಣಿ ಆರಂಭಗೊಳ್ಳಲಿದೆ. ಟಿ ಟ್ವೆಂಟಿ ಸರಣಿಯನ್ನ ಗೆದ್ದು ಜೋಶ್ನಲ್ಲಿರುವ ಆಸ್ಟ್ರೇಲಿಯಾ ತಂಡವನ್ನ ಕಟ್ಟಿಹಾಕಲು ಕೊಹ್ಲಿ ಪಡೆ ಸಕಲ ರೀತಿಯಲ್ಲಿ ಸಜ್ಜಾಗುತ್ತಿದೆ. ಏಕದಿನ ಸರಣಿಯಲ್ಲಿ ಉತ್ತಮ ಆರಂಭವನ್ನ ಮಾಡಲು ನಿರ್ಧರಿಸಿರುವಾಗ ಕೊಹ್ಲಿ ಪಡೆಗೆ ಇದೀಗ ಆಘಾತವೊಂದು ಎದುರಾಗಿದೆ. ಹೌದು, ಹೈದರಾಬಾದ್ ಏಕದಿನ ಪಂದ್ಯಕ್ಕೂ ಮುನ್ನ ಟೀಂ ಇಂಡಿಯಾಕ್ಕೆ ದೊಡ್ಡ ಆಘಾತವೊಂದು ಎದುರಾಗಿದೆ. ಅಭ್ಯಾಸದ ವೇಳೆ ಗಾಯಗೊಂಡ wicket keeper batsman M S Dhoni ಅವರು ಮೊದಲ ಏಕದಿನ ಪಂದ್ಯದಿಂದ ಹೊರಗುಳಿಯಲಿದ್ದಾರೆ ಎಂಬ ಸುದ್ದಿಗಳು ಕೇಳಿಬಂದಿದೆ. ಮೊದಲ ಏಕದಿನ ಪಂದ್ಯವನ್ನ ಧೋನಿ ಆಡೋದು ಅನುಮಾನ ಎನ್ನಲಾಗ್ತಿದೆ. ನೆಟ್ಸ್ನಲ್ಲಿ ಥ್ರೋಡೌನ್ ಸ್ಪೆಷಲಿಸ್ಟ್ ರಾಘವೇಂದ್ರ ಎಸೆದ ಚೆಂಡು ಧೋನಿಯ ಬಲಗೈಗೆ ಬಡಿಯಿತು. ನಂತರ ನೋವಿನಿಂದಲೇ ಧೋನಿ ಅಭ್ಯಾಸವನ್ನ ಅರ್ಧದಲ್ಲೇ ಬಿಟ್ಟು ಹೊರನಡೆದ್ರು. ಧೋನಿಯ ಗಾಯದ ಗಂಭೀರತೆ ಇನ್ನೂ ಸ್ಪಷ್ಟವಾಗದೇ ಇರೋದ್ರಿಂದ ಇಂದಿನ ಪಂದ್ಯ ಆಡ್ತಾರಾ ಆಡಲ್ವಾ ಅನ್ನೋದು ಇನ್ನಷ್ಟೇ ತಿಳಿಯಬೇಕಿದೆ. ಸದ್ಯ ಟೀಂ ಇಂಡಿಯಾ ಮ್ಯಾನೇಜ್ಮೆಂಟ್ ಧೋನಿಯ ಫಿಟ್ನೆಸ್ ರಿಪೋರ್ಟ್ಗಾಗಿ ಕಾಯುತ್ತಿದ್ದು, ವರದಿ ಬಂದ ಮೇಲೆ ಧೋನಿಯ ರೀಪ್ಲೇಸ್ಮೆಂಟ್ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳಲಾಗುವುದು. ಒಂದು ವೇಳೆ ಧೋನಿ ಇಂದಿನ ಪಂದ್ಯಕ್ಕೆ ಅಲಭ್ಯರಾಗಿದ್ರೆ ರಿಷಬ್ ಪಂತ್ ಅವರು ಅವರ ಜಾಗವನ್ನ ತುಂಬಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಒಟ್ಟಾರೆ ಏಕದಿನ ಸರಣಿಯಲ್ಲಿ ಶುಭಾರಂಭ ಮಾಡಲು ಕಾಯುತ್ತಿದ್ದ ಟೀಂ ಇಂಡಿಯಾಕ್ಕೆ ಧೋನಿ ಅವರ ಅಲಭ್ಯತೆ ತೀವ್ರ ಹಿನ್ನಡೆಯನ್ನು ಉಂಟು ಮಾಡುವುದಂತೂ ಸತ್ಯ.